Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ಹೀರೆಕಾಯ್ದೊಂದು ಸ್ವಲ್ಪ ಬೇರೆ ನಮೂನಿ ಹುಳಿ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್. ಫಸ್ಟ್ ಇದನ್ನು ಸಿಪ್ಪೆ ತಗೊಂಡು ಹೋಳು ಮಾಡ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದನ್ನು ಬೇಯ್ಕಾಯ್ಕೊಂಬ ಈಗ. ಮುಚ್ಚಿಟ್ಕೊಂಡು ಬಿಡು, ಒಂದು ಸ್ವಲ್ಪ ಹೊತ್ತು ಬೇಯಲಿ. ಒಂಚೂರು ಎಣ್ಣೆ ಹಾಕಂತ ಇದ್ದೆ ನೋಡಿ. ಒಂಚೂರು 1 ಟೀ ಸ್ಪೂನ್ ಹಾಕ್ಬಿಟ್ಟು ಸಾಸಿವೆ, ಮೆಣಸು. ಇದಕ್ಕೆಂತ ಮಸಾಲೆ ಹಾಕೋಕ್ಕಿಲ್ಲ ಫ್ರೆಂಡ್ಸ್, ಇಷ್ಟೇ. ಒಂಚೂರು ಬೇವಿನೆಲ್ಲ ಹಾಕಬೇಕು. ಒಂಚೂರು ಬೇವಿನೆಲ್ಲ ಹಾಕಂತ ಇದ್ದೆ. ಸಾಸಿವೆ ಹುಟ್ಟಿದ ಕೂಡಲೇ ಮೆಣಸು ಹುರಿತೇಳೆ ಲೆಕ್ಕ ಫ್ರೆಂಡ್ಸ್, ಆಫ್ ಮಾಡುವ. ಇದನ್ನು ಮಿಕ್ಸಿಗೆ ಹಾಕಂತ ಇದ್ದೆ ಫ್ರೆಂಡ್ಸ್. ಒಂದು ಕಡೆ ಕಾಯಿ ಹಾಕೊಂಡಿದ್ದೆ. ಇದನ್ನೀಗ ಹರ್ಕೊಂಬತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ಒಂಚೂರು ಇದಕ್ಕೆ ಅರಿಶಿನ ಹಾಕೊಂಬ. ಹುಳಿ ಬದಲಿಗೆ ಒಂದು ಮುರಿನೋಡು ಹಾಕಂತ ಇದ್ದೆ ಫ್ರೆಂಡ್ಸ್. ರುಚಿ ತಕ್ಕಷ್ಟು ಉಪ್ಪು ಹಾಕೊಂಬ ಫ್ರೆಂಡ್ಸ್. ಅರ್ಧ ಮಸಾಲೆ ಹಾಕೊಂಬ. ಚೂರು ಮಿಕ್ಸಿ ಎಲ್ಲ ತೊಳೆದು ಸಹ ಹಾಕೊಂಡು ಬಿಡುವ ಫ್ರೆಂಡ್ಸ್. ನೀರೊಂಚೂರು ಸಣ್ಣಕ್ಕೊಂದು ಒಗ್ಗರಣೆ ಮಾಡ್ಕೊಂಬ. ಇದಕ್ಕೆ ಚೂರು ಎಣ್ಣೆ ಹಾಕೊಂಬ, ಒಂಚೂರು ಸಾಸಿವೆ. ಸಾಸಿವೆ ಹೊಟ್ತಾ ಇತ್ತಲ್ಲ, ಬೇವಿನೆಲ್ಲ ಹಾಕೊಂಬ. ಫ್ರೆಂಡ್ಸ್, ಸಾಸಿವೆ ಹೊಟ್ಟುವಾಗ ನೀರುಳ್ಳಿ ಕೊಚ್ಚಿದ್ದನ್ನು ನಾನು ಒಂದೆರಡು ನೀರುಳ್ಳಿ ಕೊಚ್ಚಿ ಇಟ್ಕೊಂಡಿದ್ದೆ ಫ್ರೆಂಡ್ಸ್, ಅದನ್ನು ಹಾಕಂತ ಇದ್ದೆ. ಫ್ರೆಂಡ್ಸ್, ನೀರುಳ್ಳಿ ರೋಸ್ಟ್ ಆಯ್ತಲ್ಲ, ನಾವು ಕುದೀತಾ ಇದ್ದ ಹುಳಿಯನ್ನು ಈ ಬಾಣಲೆಗೆ ಹಾಕೊಂಡು ಬಿಡುವ ಫ್ರೆಂಡ್ಸ್. ಫ್ರೆಂಡ್ಸ್, ಹುಳಿ ಹಾಕೊಂಬ ಇದನ್ನು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಡಿಫ್ರೆಂಟ್ ಟೈಪು ಈ ಹುಳಿ. ತುಂಬ ರುಚಿ ಅಂದರೆ ಬೇಳೆ ಸಹ ಹಾಕಲಿಲ್ಲಲ್ಲ, ಕೆಲವರಿಗೆ ಬೇಳೆ ಇಷ್ಟ ಆಗೋದಿಲ್ಲ. ಇದು ತುಂಬ ಅಂದರೆ ತುಂಬ ರುಚಿ ಫ್ರೆಂಡ್ಸ್. ಇದು ಊಟಕ್ಕೆ ಚಪಾತಿ ಎಲ್ಲ ಲಾಯ್ಕ್ ಆಯ್ತು ಫ್ರೆಂಡ್ಸ್. ಹೀರೆಕಾಯಿ ಸಹ ನಮ್ಗೆ ಆರೋಗ್ಯಕ್ಕೆ ಒಳ್ಳೆಯದೆಲ್ಲ, ರಕ್ತ ಶುದ್ಧಿ, ರಕ್ತ ವೃದ್ಧಿ ಎಲ್ಲ ಫ್ರೆಂಡ್ಸ್ ಹೀರೆಕಾಯಿ. ಹಾಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ನನ್ನ ಚಾನಲ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರಲೇಬೇಡಿ. Thank you.